ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. Gokak ತಾಲೂಕಿನ ಸಿಂಧಿ ಕುರುಬೆಟ್ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರ ಹಿಂದುಳಿದ ವರ್ಗ ಅ ಕೆಟಗರಿಗೆ ಬಂದ್ಬಿಟ್ಟಿದೆ. ಹಿಂದುಳಿದ ವರ್ಗ ಅ ಅಂದರೆ ಮುಸಲ್ಮಾನರು, ಕುರುಬರು, ಉಪ್ಪಾರರು, ಇನ್ನೂ ಕೆಲವು ಜಾತಿಗಳು ಅದರಲ್ಲಿ ಅ ಬರಬಹುದು. ಆದರೆ ಈಗ ಆ ಕ್ಷೇತ್ರ ಕುರುಕ್ಷೇತ್ರದ ರಣಕಹಳೆಯಾಗಿದೆ. ಈಗ ಬಿ ಜೆ ಪಿದಿಂದ ಅಲ್ಲಿ ಟಿಕೆಟ್ ಪಡೆಯಲಿಕ್ಕೆ ಪೈಪೋಟಿ Ramesh jarkiholi ಅವರ ಗ್ರೀನ್ ಸಿಗ್ನಲ್ ಸಿಕ್ಕರೆ ಮಾತ್ರ ಅಲ್ಲಿ ಬಿ ಜೆ ಪಿ ಟಿಕೆಟ್ ಸಿಗುತ್ತೆ. ಯಾರಿಗೆ ಸಿಗುತ್ತೆ? ಅಲ್ಲಿ ಮುಸಲ್ಮಾನರಿಗೂ ಸಿಗ್ಬೋದು, ಕುರುಬರಿಗೂ ಸಿಗ್ಬೋದು, ಉಪ್ಪಾರಿಗೆ ಸಿಗ್ಬೋದು, ಯಾರಿಗೆ ಸಿಗ್ಬೋದು. ಆ ಅದೃಷ್ಟದ ಕೊರಳ ಮಾಲೆ ಹಾಕೋರು ಯಾರು ಗೊತ್ತಾ? Ramesh jarkiholi ಶಾಸಕ. ಆ ಶಾಸಕರ ಆದೇಶ, ಶಾಸಕ ಶಾಸಕರ ನಿರ್ದೇಶನದ ಮೇರೆಗೆ ಅಲ್ಲಿ ಚುನಾವಣೆ ನಡೆಯುತ್ತೆ, ಅಭ್ಯರ್ಥಿ ಆಯ್ಕೆ ಮಾಡ್ತಾರೆ. ಆದರೆ ಈಗ ಹೆಚ್ಚಿನ ಮತದಾರರ ಸಂಖ್ಯೆ ಇರುವಂಥ ಕ್ಷೇತ್ರ ಇದು. ಅಲ್ಲಿ ಪ್ರಬಲ ಕೋಮು ಮುಸಲ್ಮಾನರದು. ಎರಡನೇ ದರ್ಜೆಗೆ ಕುರುಬರು ಬರ್ತಾರೆ, ಉಪ್ಪಾರರು ಬರ್ತಾರೆ, ಇನ್ನಿತರರು ಬರ್ತಾರೆ, ಲಿಂಗಾಯತರು ಇದ್ದಾರೆ. ಆದರೆ ಅಲ್ಲಿ ಲಿಂಗಾಯತರು ಸ್ಪರ್ಧೆ ಮಾಡುವಂಥ ಅವಕಾಶ ಅಲ್ಲಿ ಇಲ್ಲ. ಯಾಕೆಂದರೆ ಅದು ಹಿಂದುಳಿದ ವರ್ಗ ಮೀಸಲು ಕ್ಷೇತ್ರ ಆಗಿಬಿಟ್ಟಿದೆ. ಈಗ ಅಲ್ಲಿ ಪೈಪೋಟಿ ಮಾಡಲಿಕ್ಕೆ ಪ್ರಬಲ ಕೋಮು ಮುಸಲ್ಮಾನರಲ್ಲಿ ಯಾರು ಪೈಪೋಟಿಗೆ ಇಳಿದಿದ್ದಾರೆ ಗೊತ್ತಾ? ಅಲ್ಲಿಯ ಒಬ್ಬ ಬಿ ಜೆ ಪಿ ಯುವ ನಾಯಕನೆಂದೇ ಹೆಸರು ಪಡೆದುಕೊಂಡಿರುವಂಥ ವ್ಯಾಪಾರಿಯೂ ಇದ್ದಾನೆ, ಬಿಸ್ನೆಸ್ ಮ್ಯಾನ್ ಮಾಡ್ತಾನೆ, ಜನರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಾನೆ, ಯುವಕರ ಪಡೆಗಳನ್ನು ತಯಾರು ಮಾಡಿದ್ದಾನೆ, ಅನೇಕರ ಜೊತೆ ಬಹಳ ಆತ್ಮೀಯತೆಯಿಂದ ಮಾತನಾಡಿಸಿ ಸರ್ವ ಜನಾಂಗರ ಜೊತೆ ಜನನಾಯಕನಂತ ಒಬ್ಬ ಯುವಕ ತಯಾರಾಗಿದ್ದಾನೆ. ಆ ಯುವಕ ಯಾರು ಅಂದರೆ ನಿಮಗೂ ಕುತೂಹಲ ಆಗ್ಬೋದು. ಈಗ ಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಬಿ ಜೆ ಪಿಯ ಪ್ರಬಲ ಅಭ್ಯರ್ಥಿಯಾಗಿ ಮುಸ್ತಫಾ ಸರ್ಕಾವಸ್, ಮೂಸಾ ಸರ್ಕಾವಸ್, ಮುಸ್ತಫಾ ಸರ್ಕಾವಸ್, ಪ್ರೀತಿಯಿಂದ ಮೂಸಾ ಮೂಸಾ ಅಂತ ಕರೀತಾರೆ ಆ ಯುವಕನಿಗೆ. ಆ ಯುವಕ ಈಗ ಪ್ರಬಲ ಬಿ ಜೆ ಪಿ ಅಭ್ಯರ್ಥಿಯಾಗಲಿಕ್ಕೆ ತನ್ನ ಪೈಪೋಟಿ ನಡೆಸಿದ್ದು ಈಗ ಶಾಸಕರ ಗಮನ ಸೆಳೆಯಬೇಕಾಗಿದೆ ಅಷ್ಟೇ. ಈಗ ಎರಡನೇ ದರ್ಜೆಗೆ ಅಲ್ಲಿ ಮೊಹಮ್ಮದ್ ರಫೀಕ್ ಮಕಾಂದಾರ್ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ಸಾಮಾಜಿಕ ಚಟುವಟಿಕೆ ಮಾಡಿ ಅಲ್ಲಿ ಹೆಸರುವಾಸಿಯಾಗಿದ್ದಾನೆ. ಆ ಮೊಹಮ್ಮದ್ ರಫೀಕ್ ಮಕಾಂದಾರ್ ಸಹಿತ ನನಗೂ ಬಿ ಜೆ ಪಿ ಟಿಕೆಟ್ ಜಿಲ್ಲಾ ಪಂಚಾಯತ್ದಲ್ಲಿ ಕೊಡಬೇಕು, ನಾನು ಆಕಾಂಕ್ಷಿ ಅಂತ ಈಗಾಗಲೇ ತಮ್ಮ ಸಮಾಜದ ಮತ್ತು ಇನ್ನಿತರ ಸಮಾಜದ ಜೊತೆ ಸಂಬಂಧದ ಬಾಂಧವ್ಯದ ಕೊಂಡಿಯನ್ನು ಹಾಕ್ತಾ ಇದ್ದಾರೆ. ಈಗ.
ಮುಸ್ತಫಾ ಸರ್ಕಾವಸ್. ಮುಸ್ತಫಾ ಸರ್ಕಾವಸದೊಂದು ವೈಶಿಷ್ಟ್ಯ ಏನಂದರೆ ಅಲ್ಲಿ ಎಲ್ಲ ಜಾತಿ ಧರ್ಮದವ್ರ ಜೊತೆ ಒಂದು ಸಂಬಂಧದ ಒಂದು ಕೊಂಡಿ. ಯಾಕಂದರೆ ಅಲ್ಲಿ ಯಾವುದೇ ಒಂದು ನ್ಯಾಯ ನಿರ್ಣಯ ಆಗಲಿ, ಯಾವುದೇ ಒಂದು ತಂಟೆ ತಕರಾರಾಗಲಿ, ಅಲ್ಲಿ ಶಾಸಕರ ಮಧ್ಯಸ್ಥಿಕೆಯಿಂದ ಅವರ ನಿರ್ದೇಶನದ ಮೇರೆಗೆ ಮೂಸಾ ಸರ್ಕಾವಾಸ್ ಅಲ್ಲಿ ಕಾರ್ಯೋನ್ಮುಖರಾಗಿ ಅಲ್ಲಿ ಹಾಜರಾಗ್ತಾನೆ. ಈ ಯುವಕ ಪ್ರಬಲವೂ ಇದ್ದಾನೆ, ಮತಗಳನ್ನು ಸೆಳೆಯುವಂಥ ಶಕ್ತಿ ಹೊಂದಿದ್ದಾನೆ. ಯಾಕಂದರೆ ಬಿ ಜೆ ಪಿಯ ಜೊತೆ ನಿಕಟ ಸಂಪರ್ಕನೂ ಹೊಂದಿದ್ದಾನೆ, ಶಾಸಕರ ಅಭಿಮಾನಿ ಬಳಗದಲ್ಲಿ ಒಬ್ಬನಾಗಿದ್ದಾನೆ. ಈಗ ಮೂಸಾ ಸರ್ಕಾವಸ್ ಬಗ್ಗೆ ಹೇಳಬೇಕಂದ್ರೆ ಅಲ್ಲಿ ಜನರ ಒಲವು ಸಹಿತ ಮೂಸಾ ಸರ್ಕಾವಸ್ ಮೇಲೆ, ಎಲ್ಲ ಸಮಾಜ ಬಾಂಧವರು ಸಹಿತ ಶಾಸಕರ ಮೇಲೆ ಒತ್ತಡ ತರಲಿಕ್ಕೆ ಈಗಾಗಲೇ ಪೈಪೋಟಿ ನಡೆದಿದೆ. ಮೊಹಮ್ಮದ್ ರಫೀಕ್ ಮಕಾಂದಾರ್ ಬಗ್ಗೆಯೂ ಸಹಿತ ಅಲ್ಲಿಯ ಸಮಾಜ ಬಾಂಧವರು ಸಾವಳಗಿ ಮತ್ತು ಪಾಮಲ್ದಿನ್ನಿ ಮತ್ತು ಅಲ್ಲಿ ಶಿಂದಿ ಕುರುಬೇಡದ ವಾಸದ ನಿವಾಸಿ ಶಿಂಗಳಾಪೂರು ಲೋಳ್ಸೂರು ಬರುತ್ತೆ ಈ ವ್ಯಾಪ್ತಿಯಲ್ಲಿ. ಇವರು ಎಲ್ಲರೂ ಕೂಡಿ ಅಲ್ಲಿಯ ಕೆಲವು ಸಮಾಜದ ಧುರೀಣರನ್ನು ಕರೆದುಕೊಂಡು ಹೋಗಿ ಅಂಬೀರಾವ್ ಪಾಟೀಲ್ ಮತ್ತು Ramesh jarkiholi ಅವರ ಮೇಲೆ ಒತ್ತಡ ತರಲಿಕ್ಕೆ ಈಗಾಗಲೇ ತೆರೆಮರೆಯಲ್ಲಿ ಪ್ರಯತ್ನ ನಡೆಸಿದ್ದಾರೆ. ಈಗ ಒಲವು ಯಾರಿಗೆ ಹೆಚ್ಚು? ಸಾಮಾಜಿಕ ಚಟುವಟಿಕೆ ಮುಖಾಂತರ ನೋಡಿದರೆ ಮೂಸಾ ಸರ್ಕಾವಸ್, ಮೊಹಮ್ಮದ್ ರಫೀಕ್ ಮಕಾಂದರು ಸಾಮಾಜಿಕ ಚಟುವಟಿಕೆ ಮುಖಾಂತರ. ಆದರೆ ಇಲ್ಲಿ ಇಬ್ಬರ ಪೈಪೋಟಿಯಲ್ಲಿ ಟಿಕೆಟ್ ಸಿಗೋದು ಒಬ್ಬರಿಗೆ ಮಾತ್ರ. ಮೊಹಮ್ಮದ್ ರಫೀಕ್ ಮಕಾಂದರ್ ಈಗಾಗಲೇ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಕಾರ್ಯನಿರ್ವಹಿಸಿದ್ದಾನೆ, ಅಧ್ಯಕ್ಷನಾಗಿಯೂ ಅಲ್ಲಿ ಸಾಮಾಜಿಕ ಚಟುವಟಿಕೆ ಮಾಡಿದ್ದಾನೆ. ಈಗ ಒಂದು ಕೈ ನಾನು ನೋಡ್ತೀನಿ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಅಂತ ಮೊಹಮ್ಮದ್ ರಫೀಕ್ ಮಕಾಂದಾರ್ ತನ್ನ ಬೆಂಬಲಿಗರ ಪ್ರಬಲ ಲಾಬಿ ಮಾಡ್ತಾ ಇದ್ದಾನೆ. ಆದರೆ ಆ ಲಾಬಿಗೆ ಅಡ್ಡಗಾಲಾಗಿ ನಿಂತಿರೋದು ಮೂಸಾ ಸರ್ಕಾವಾಸ್. ಹಾಗಾದರೆ ಇಬ್ಬರು ಆತ್ಮೀಯ ಗೆಳೆಯರನೇ, ಇಬ್ಬರು ಕೂಡ್ಕೊಂಡು ಏನಾದರೂ ಹೊಂದಾಣಿಕೆ ಮಾಡಿಕೊಂಡು ಏಕೈಕ ಅಭ್ಯರ್ಥಿ ಅಂತ ಏನಾದರೂ ಶಾಸಕರ ಮೇಲೆ ಪ್ರಭಾವ ಬೀರಿದರೆ ಮೂಸಾ ಸರ್ಕಾವಸ್ ಮತ್ತು ಮೊಹಮ್ಮದ್ ರಫೀಕ್ ಮಕಾಂದಾರ್ ನಡುವೆ ಒಂದು ಹೊಂದಾಣಿಕೆ ಆಗುತ್ತೆ. ಒಬ್ಬರಿಗೆ ಟಿಕೆಟ್ ಅದರಲ್ಲಿ ಆಯ್ಕೆ ಮಾಡಬೇಕಾಗತ್ತೆ. ಯಾರು? ಎಲ್ಲ ಸಮಾಜ ಬಾಂಧವರು, ಕುರುಬರು ಇರ್ಬೋದು, ಉಪ್ಪಾರರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಲಿಂಗಾಯತರು ಇರ್ಬೋದು, ಇನ್ನಿತರ ಜಾತಿ ಧರ್ಮದವರು ಇರ್ಬೋದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಸಹಿತ ಇರ್ಬೋದು. ಇವರಿಬ್ಬರ ಮೇಲೆ ಪ್ರೀತಿ ವಿಶ್ವಾಸ ಇದ್ದರೆ ಒಬ್ಬರಿಗೆ ಟಿಕೆಟ್ ಸಿಗುತ್ತೆ. ಈಗ ಕುರುಬರ ಜನಾಂಗದಿಂದ ಒಬ್ಬರು ಯಾರು ಅಭ್ಯರ್ಥಿಯಾಗಿ Ramesh jarkiholi ಅವ್ರ ಮೇಲೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನೂ ಹೆಸರು ಪ್ರಕಟಗೊಂಡಿಲ್ಲ.
ಈಗ ಮೂಸಾ ಸರ್ಕಾವಸ್, ಮೊಹಮ್ಮದ್ ರಫೀಕ್ ಮಕಾಂದಾರ್ ಬಿ ಜೆ ಪಿಯಿಂದ ಪ್ರಬಲ ಲಾಬಿ ನಡೆಸ್ತಾ ಇದ್ದಾರೆ. ಇವರಿಬ್ಬರು ಸಾಮಾಜಿಕ ಚಟುವಟಿಕೆಯಿಂದ ಬಂದವರು. ಯಾರಿಗೆ ಒಲಿಯುತ್ತೆ ಅದೃಷ್ಟದ ಲಕ್ಷ್ಮಿಯ ಟಿಕೆಟ್, ಯಾರ ಕೊರಳಿಗೆ ಬೀಳುತ್ತೆ ಅದೃಷ್ಟದ ಮಾಲೆ? ಆ ಮಾಲೆ ಈಗಾಗಲೇ Ramesh jarkiholi ಹತ್ರ ಇದೆ, ಅದನ್ನು ಹಾಕಬೇಕೀಗ. ಮೂಸಾ ಸರ್ಕಾವಸ್ಗೆ ಹಾಕ್ತಾರೋ ಮೊಹಮ್ಮದ್ ರಫೀಕ್ ಮಕಾಂದಾರ್ಗೆ ಹಾಕ್ತಾರೋ ಇನ್ನು ಕಾದು ನೋಡಬೇಕು. ಪ್ರತಿ ವಿಧಾನಸಭೆ ಚುನಾವಣೆಯಲ್ಲಿ ಮೂಸಾ ಸರ್ಕಾವಸ್ ಪ್ರಬಲ ತನ್ನ ಅನೇಕ ಬೆಂಬಲಿಗರನ್ನು ಮತ್ತು ಹಿತಚಿಂತಕರನ್ನು ಕರೆದುಕೊಂಡು ಹೋಗಿ ವಿಧಾನಸಭೆ ಕ್ಷೇತ್ರದ ಅಭ್ಯರ್ಥಿಯಾದಂಥ Ramesh jarkiholi ಅವರನ್ನು ಗೆಲ್ಲಿಸಲಿಕ್ಕೆ ಶತಾಯ ಗತಾಯ ಪ್ರಯತ್ನ ಮಾಡ್ತಾ ಇರ್ತಾನೆ ಯಾವಾಗಲೂ. Ramesh jarkiholi ಅವರು ಕಾಂಗ್ರೆಸ್ದಲ್ಲಿದ್ದಾಗೂ ಸಹಿತ ಮೂಸಾ ಸರ್ಕಾವಸನೇ ಅಲ್ಲಿ ಜನರನ್ನು ಕರೆದುಕೊಂಡು ಹೋಗಿ ಭೇಟಿ ಮಾಡಿಸೋದು ಮತ್ತು ಮತಗಳನ್ನು ಕ್ರೋಢೀಕರಣಗೊಳಿಸುವ ತಂತ್ರಗಾರಿಕೆ ಮೂಸಾ ಸರ್ಕಾವಸ್ ಹತ್ರ ಇದೆ. ಆ ಪ್ರೀತಿ ವಿಶ್ವಾಸ Ramesh jarkiholi ಅವ್ರದ್ದು ಗಳಿಸ್ಕೊಂಡಿದ್ದಾನೆ. ಹಾಗಾದರೆ ಮೂಸಾಗೆ ಈ ಅದೃಷ್ಟದ ಮಾಲೆ ಒಲಿಯುತ್ತೋ, ಮೊಹಮ್ಮದ್ ರಫೀಕ್ ಮಕಾಂದಾರ್ಗೆ ಒಲಿಯುತ್ತೋ? ಇನ್ನು ಶಿಂದಿಕುರ್ಬೆಟ್ ಮತ್ತು ಪಾಮಲ್ದಿನ್ನಿ, ಸಾವಳಗಿ, ಲೋಳಸೂರು ಮತ್ತು ಶಿಂಗಳಾಪುರ್ ಜನತೆಯೇ ತೀರ್ಮಾನಿಸಬೇಕು ಯಾವ ತಿರುವು ಪಡೆಯುತ್ತೆ. ಇವರಿಬ್ಬರ ಪೈಪೋಟಿ ಹೊಂದಾಣಿಕೆ ಮಾಡಿಕೊಂಡ್ರೆ ಮಾತ್ರ ಒಬ್ಬರಿಗೆ ಟಿಕೆಟ್ ಸಿಗುತ್ತೆ. ಇನ್ನು Ramesh jarkiholi ಅವರ ಹತ್ರ ಎಲ್ಲರ ಚಿತ್ತು ಇನ್ನು ಏನಾಗತ್ತೆ ಕಾದು ನೋಡಬೇಕು. ಇನ್ನು ಕಾಂಗ್ರೆಸ್ದಿಂದ ಪ್ರಬಲ ಅಭ್ಯರ್ಥಿ ಇನ್ನು ರಣತಂತ್ರ ಹೆಣೆಯುವಲ್ಲಿ ತಯಾರಾಗಿದ್ದಾರೆ satish jarkiholi. satish jarkiholi ಅವರು ಲೋಕಸಭಾ ಉಪಚುನಾವಣೆಯಲ್ಲಿ ಯಾವ ರೀತಿ ಕಾಂಗ್ರೆಸ್ದಿಂದ ಶಡ್ಡು ಹೊಡೆದಿದ್ದು ಅದು ಮೋದಿ ಸಹಿತ ಈಗ ಎಚ್ಚರಗೊಂಡಿದ್ದಾರೆ. satish jarkiholi ಅವರು ಹಾಗೆ ಸುಮ್ಮನೆ ಕೂಡುವ ವ್ಯಕ್ತಿ ಅಲ್ಲ. ಅವರು ತಮ್ಮ ರಣತಂತ್ರಗಳನ್ನ ಹೆಣೆದು ಒಳ್ಳೊಳ್ಳೆ ಅಭ್ಯರ್ಥಿ ಆಯ್ಕೆಗೋಸ್ಕರ ಈಗಾಗಲೇ Ghataprabha ದಲ್ಲಿ ಕಾಂಗ್ರೆಸ್ ಸೇವಾದಳದ ಕಾರ್ಖಾನೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಸಾವಿರಾರು ಯುವಕರು ಬಂದು ಅಲ್ಲಿ ತರಬೇತಿ ಹೊಂದ್ತಾ ಇದ್ದಾರೆ. Gokak ತಾಲೂಕಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ಯಾವ ಅಭ್ಯರ್ಥಿಗಳನ್ನ ಎಲ್ಲೆಲ್ಲಿ ಹಾಕಬೇಕು, ತೊಂಬತ್ತು ಸೀಟುಗಳಲ್ಲಿ ಅರವತ್ತರಿಂದ ಎಪ್ಪತ್ತು ಸೀಟು ತರುವಲ್ಲಿ satish jarkiholi ಅವರು ತಮ್ಮ ಬಲೆಯನ್ನು ಹೆಣೆತಾ ಇದ್ದಾರೆ. ಇನ್ನು ಆ ಬಲೆಯಲ್ಲಿ ಎಷ್ಟು ಟಿಕೆಟ್ ಕಾಂಗ್ರೆಸ್ಗೆ ಸಿಗುತ್ತೆ, ಎಷ್ಟು ಜನ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಆಯ್ಕೆಯಾಗಿ ಹೋಗ್ತಾರೆ, ಇನ್ನು ಕಾದು ನೋಡಬೇಕು. ಇನ್ನು ಕಾಂಗ್ರೆಸ್ಸದ ಪ್ರಬಲ ಅಭ್ಯರ್ಥಿಯಾಗಿ ಆರೀಫ್ ಪಿರ್ಜಾದೆ ಹೆಸರು ಕೇಳಿ ಬರ್ತಾ ಇದೆ ನಮ್ಮ ಕೆಲವು ಬಲ್ಲ ಮೂಲಗಳಿಂದ. ಇದು ಇದೇನು ಟಿಕೆಟ್ ಫೈನಲ್ ಅಲ್ಲ. ಆರಿಫ್ ಪಿರ್ಜಾದೆ ಶಿಂಗಳಾಪುರದವನು. ಈ ಯುವಕ satish jarkiholi ಯವರ ಅಭಿಮಾನಿ ಬಳಗದ ಒಬ್ಬ ಯುವಕ. ಅವನು ಕಾಂಗ್ರೆಸ್ದಿಂದ ಪ್ರಯತ್ನ ಮಾಡ್ತಾ ಇದ್ದಾನೆ. ಈಗ ಕಾಂಗ್ರೆಸ್ ಮತ್ತು ಬಿ ಜೆ ಪಿದಿಂದಲೇ ಮುಸಲ್ಮಾನರು ಟಿಕೆಟ್ ಪಡ್ಕೊಂಡ್ರೆ ಇನ್ನಿತರರು ಯಾವ ಜಾತಿಯ ಪ್ರಬಲ ಅಭ್ಯರ್ಥಿ ಏನಾದರೂ ನಿಂತರೆ ಸಿಂಧಿ ಕುರುಬೇಟ್ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಯಾವ ತಿರುವು ಪಡೆಯುತ್ತೆ? ಇದು ಒಂದು ರಾಜಕೀಯ ವಿಶ್ಲೇಷಣೆಯೊಂದಿಗೆ ಪ್ರತಿ ಕ್ಷೇತ್ರದ ಬಗ್ಗೆ, ಪ್ರತಿ ಬೆಳಗಾವಿ ಜಿಲ್ಲೆಯ, karnataka ರಾಜ್ಯದ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ತಮ್ಮ ರಣಭೇರಿ ಬಾರಿಸ್ತಾರೆ, ಅದಕ್ಕೆ ನಂಬರ್ ಒನ್ ಚಾನಲ್ ಕಾತ್ ಕೂತಿದೆ. ನಂಬರ್ ಒನ್ ಚಾನಲ್ದಿಂದ ಪ್ರತಿಯೊಂದು ಸುದ್ದಿಗಳನ್ನ ಪ್ರಸಾರ ಮಾಡಲಿಕ್ಕೆ ಈಗ ಮೊಟ್ಟ ಮೊದಲನೇದಾಗಿ ಸಿಂಧಿ ಕುರುಬೇಟ ಮತಕ್ಷೇತ್ರದ ವಿಶ್ಲೇಷಣೆ ಕೊಟ್ಟಿದ್ದೇನೆ ವೀಕ್ಷಕರೇ. ಇನ್ನು ಅನೇಕ ಕ್ಷೇತ್ರದ ವಿಶ್ಲೇಷಣೆಯೊಂದಿಗೆ ಮತ್ತೆ ಬರ್ತೇನೆ. ನೀವು ಏನು ಮಾಡಬೇಕು? ಮೊದಲು ನಂಬರ್ ಒನ್ ಚಾನಲ್ ನೋಡುವುದಕ್ಕಿಂತ ಮೊದಲು ಫಾಲೋ ಮಾಡಬೇಕು, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ಈ ಇಬ್ಬರು ಮೂರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ ಅಭ್ಯರ್ಥಿಗೆ ಎಷ್ಟು ಕಮೆಂಟ್ಗಳನ್ನ ಯಾರು ಹೆಚ್ಚಿಗೆ ತಿಳಿಸ್ತಾರೆ, ಲೈಕ್ ಮಾಡ್ತಾರೆ, ಅದನ್ನು ಕೌಂಟ್ ಮಾಡಿ ನಾವು ಪ್ರಕಟ ಮಾಡ್ತೀವಿ. ಇವನೇ ಅಭ್ಯರ್ಥಿ ಆಗ್ಬೋದು, ಇವನೇ ಗೆಲ್ಬೋದು ಅಂತ. ಇದು ಇವತ್ತಿನ ಸಿಂಧಿ ಕುರುಬೇಟ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಒಂದು ವಿಶ್ಲೇಷಣೆ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.